ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಗ್ಲೋಬಲ್ ವಾರ್ಮಿಂಗ್ ಅನ್ನ ಕಡಿಮೆ ಮಾಡಬೇಕು, ಪರ್ಯಾವರಣವನ್ನು ಕಾಪಾಡಬೇಕು ಅನ್ನೋ ಮಾತನ್ನ ಇತ್ತೀಚೆಗೆ ವಿಪರೀತ ಪ್ರಮಾಣದಲ್ಲಿ ಆಡ್ತಾ ಇರೋ ಜಗತ್ತು ಅಭಿವೃದ್ಧಿಶೀಲ ದೇಶಗಳ ಮೇಲೆ ಅದರ ಒತ್ತಡವನ್ನು ಹೆಚ್ಚು ಮಾಡ್ತಾ ಇದೆ. ಫಾಸಿಲ್ ಫ್ಯೂಯಲ್ ಬಳಕೆಯನ್ನ ಕಡಿಮೆ ಮಾಡಿ ಪುನರ್ನವೀಕರಿಸಬಹುದಾದ ಇಂಧನ ತಯಾರಿಗೆ ಹೆಚ್ಚು ಗಮನವನ್ನ ಕೊಡಬೇಕು ಅಂತ ಜಗತ್ತು ಒತ್ತಾಯಿಸ್ತಾ ಇದೆ. ಒಟ್ಟಾರೆ ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಬೇಕು. ಅದಕ್ಕಾಗಿ ಭಾರತ ಕೂಡ ಒಂದಷ್ಟು ಗುರಿಗಳನ್ನ ಹಾಕೊಂಡಿದೆ. ಇಲ್ಲಿ ಗ್ಲೋಬಲ್ ವಾರ್ಮಿಂಗ್ ಅನ್ನ ಕಡಿಮೆ ಮಾಡೋದು, ಪರ್ಯಾವರಣವನ್ನ ಕಾಪಾಡೋದು ಇದೆಲ್ಲ ಮಾಡೋದಕ್ಕೆ ಸಾಧ್ಯವಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಪುನರ್ನವೀಕರಿಸಬಹುದಾದ ಇಂಧನ ಬಳಕೆ ಹೆಚ್ಚಾಗ್ತಾ ಹೋದ್ರೆ ಭಾರತದ ಬೊಕ್ಕಸದ ಮೇಲೆ ಬೀಳ್ತಾ ಇರುವ ಭಾರ ಮಾತ್ರ ಬಹುಪಾಲು ಕಡಿಮೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ಕಲ್ಲಿದ್ದಲು ಮತ್ತು ಕಚ್ಚಾ ತೈಲದ ಮೇಲೆ ನಮ್ಮ ಡಿಪೆಂಡೆನ್ಸಿ ದೊಡ್ಡ ಮಟ್ಟದಲ್ಲಿ ಕಡಿಮೆ ಆಗುತ್ತೆ. ಕಚ್ಚಾ ತೈಲದ ಆಮದನ್ನ ನಿಲ್ಲಿಸಿದ್ರೆ ನಮ್ಮ ಖಜಾನೆಯ ಮೇಲೆ ಬೀಳ್ತಾ ಇರುವ ಒತ್ತಡ ಕೂಡ ಸಹಜವಾಗಿ ಕಡಿಮೆ ಆಗುತ್ತೆ. ಈ ನಿಟ್ಟಲ್ಲಿ ಭಾರತ solar, ವಿಂಡ್ ಪವರ್ ಮುಂತಾದ ಇಂಧನ ಮೂಲಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇದೆ. ಇದಕ್ಕಾಗಿ ಈಗ ಪ್ಯಾರಿಸ್ಗಿಂತ ಸುಮಾರು ಐದು ಪಟ್ಟು ದೊಡ್ಡದಾದ solar park ಒಂದು ಪಾಕಿಸ್ತಾನದ ಗಡಿಯಲ್ಲಿ ಬಳಕೆಗೆ ಯೋಗ್ಯವೇ ಅಲ್ಲ ಅನ್ನಿಸ್ಕೊಂಡಿದ್ದ ಬರಡು ನೆಲದಲ್ಲಿ ತಲೆ ಎತ್ತಿ ನಿಂತಿದೆ. ಅಲ್ಲಿ ಮುಂದಿನ ದಿನಗಳಲ್ಲಿ ಎಷ್ಟು ವಿದ್ಯುತ್ ಉತ್ಪಾದನೆ ಆಗಲಿದೆ ಅಂದ್ರೆ ಬೆಲ್ಜಿಯಂ, ಚಿಲಿ ಮತ್ತು ಸ್ವಿಟ್ಜರ್ಲ್ಯಾಂಡ್ ಮುಂತಾದ ದೇಶಗಳು ಬಳಸುವಷ್ಟು ಪ್ರಮಾಣದ ವಿದ್ಯುತ್ತು ಈ ಬರಡು ನೆಲದಲ್ಲಿ ಉತ್ಪಾದನೆ ಆಗುತ್ತೆ. ಹಾಗಾದ್ರೆ ಅಷ್ಟು ದೊಡ್ಡ solar park ತಲೆ ಎತ್ತುತ್ತಾ ಇರೋದು ಎಲ್ಲಿ? ಆ ಸ್ಥಳ ಹೇಗಿದೆ? ಆ ಸ್ಥಳವನ್ನೇ ಸೌರ ಹಾಗೂ ಪವನ ವಿದ್ಯುತ್ ಉತ್ಪಾದನೆಗೆ ಆಯ್ಕೆ ಮಾಡಿಕೊಂಡಿರೋದು ಯಾಕೆ? ಬನ್ನಿ ನೋಡೋಣ. ಗೆಳೆಯರೆ, ಭಾರತ ಸೌರಶಕ್ತಿಯ ಉತ್ಪಾದನೆಯ ಕಡೆಗೆ ಇತ್ತೀಚೆಗೆ ಹೆಚ್ಚು ಗಮನವನ್ನು ಕೊಡ್ತಾ ಇದೆ. ಮೊನ್ನೆ ಪ್ರಧಾನಿ ನರೇಂದ್ರ modi ಒಂದು ಕೋಟಿ ಮನೆಗಳ ಮೇಲೆ ಸೌರ ಫಲಕಗಳನ್ನು ಅಳವಡಿಸಿ solar ಪವರ್ ಉತ್ಪಾದನೆ ಮಾಡಿ ಮನೆಗಳು ಬಳಸಿಕೊಳ್ಳುವುದರ ಜೊತೆಗೆ ಕುಟುಂಬಗಳು ಆ ವಿದ್ಯುತ್ತನ್ನು ಬಳಸೋದರ ಜೊತೆಗೆ ಸರ್ಕಾರಕ್ಕೆ ಕೂಡ ವಿದ್ಯುತ್ ಶಕ್ತಿಯನ್ನ ಮಾರಾಟ ಮಾಡುವ ಯೋಜನೆಯೊಂದನ್ನ ಘೋಷಣೆ ಮಾಡಿದ್ದು ನಿಮಗೆ ನೆನಪಿರಬೇಕು. ಇಲ್ಲಿ ಮನೆಗಳ ಮೇಲೆ solar ಫಲಕವನ್ನ ಅಳವಡಿಸಿದ್ರೆ ಆ ಮನೆಗಳಿಗೆ ಬೇಕಾದಷ್ಟು ಕರೆಂಟ್ ಅನ್ನ ಉತ್ಪಾದನೆ ಮಾಡ್ಕೋಬಹುದು. ಆದ್ರೆ ದೇಶದ ಉದ್ಯಮಗಳು ಹಾಗೂ ಇನ್ನಿತರರ ಬೇಡಿಕೆಯನ್ನ ಈಡೇರಿಸಬೇಕು ಅಂದ್ರೆ ಕಲ್ಲಿದ್ದಲಿನ ಮೇಲಿನ ಡಿಪೆಂಡೆನ್ಸಿಯಿಂದ ಹೊರಬರಬೇಕು ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ನೂರಾರು ಗಿಗಾವ್ಯಾಟ್ಗಳಷ್ಟು ಸೌರ ಮತ್ತು ಪವನ ವಿದ್ಯುತ್ ಉತ್ಪಾದನೆ ಆಗಬೇಕು. ಅದಕ್ಕಾಗಿ ಭಾರತ ನಾನಾ ಕಡೆಗಳಲ್ಲಿ renewable energy ಪ್ಲಾಂಟ್ಗಳನ್ನ ಸ್ಥಾಪನೆ ಮಾಡಿದೆ. ಹಾಗೆ ನೋಡಿದ್ರೆ ಜಗತ್ತಿನ ಅತಿದೊಡ್ಡ ಪುನರ್ನವೀಕರಿಸಬಹುದಾದ ಇಂಧನ ತಯಾರಿಕಾ ಘಟಕ ಇರೋದು ನಮ್ಮ ಭಾರತದಲ್ಲೇ. ಅದನ್ನ ಭದ್ಲಾ solar park ಅಂತ ಕರೀತಾರೆ. ರಾಜಸ್ಥಾನದ ಥಾರ್ ಮರುಭೂಮಿಲಿ ಸುಮಾರು ಐವತ್ತಾರು ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಈ solar ಪ್ಲಾಂಟ್ ಇದೆ. ಇದು ಎರಡು ಸಾವಿರದ ಇನ್ನೂರ ನಲವತ್ತೈದು ಮೆಗಾವ್ಯಾಟ್ನಷ್ಟು ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯವನ್ನು ಹೊಂದಿದೆ. ಇನ್ನು ಜಗತ್ತಿನ ಎರಡನೇ ಅತಿದೊಡ್ಡ ಪುನರ್ನವೀಕರಿಸಬಹುದಾದ ಇಂಧನ ಉತ್ಪಾದನಾ ಕೇಂದ್ರ ಇರೋದು ಚೈನಾದಲ್ಲಿ. ಅದನ್ನ Haonghe hydro power Hainan solar park ಅಂತ ಕರೀತಾರೆ. ಇದು ಎರಡು ಸಾವಿರದ ಇನ್ನೂರು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯವನ್ನು ಹೊಂದಿದೆ. ಇನ್ನು ಮೂರನೆಯದ್ದು ನಮ್ಮ ಕರ್ನಾಟಕದ ಪಾವಗಡದಲ್ಲಿನ solar park, ಅದರ ಸಾಮರ್ಥ್ಯ ಎರಡು ಸಾವಿರದ ಐವತ್ತು ಮೆಗಾವ್ಯಾಟ್. ನಾಲ್ಕನೆಯ ಸ್ಥಾನದಲ್ಲಿ ಈಜಿಪ್ಟ್ ಇದೆ. ಐದನೇ ಸ್ಥಾನವನ್ನ ಮತ್ತೆ ಚೈನಾನೇ ಪಡ್ಕೊಳ್ಳುತ್ತೆ. ಆದ್ರೆ ಈಗ ಆ ಪಟ್ಟಿಯಲ್ಲಿ ಒಂದು ಬದಲಾವಣೆ ಆಗ್ತಾ ಇದೆ. ಭಾರತದಲ್ಲಿನ ಬದ್ಲಾ ಪವರ್ ಪ್ಲಾಂಟ್ ಅನ್ನ ಮೀರಿಸುವ ಇನ್ನೂ ಒಂದು solar ಪವರ್ ಪ್ಲಾಂಟ್ ಗುಜರಾತಿನ ಮರುಭೂಮಿಯಲ್ಲಿ ಪಾಕಿಸ್ತಾನದ ಗಡಿಗೆ ಕೂಗಳತೆಯ ದೂರದಲ್ಲಿ ನಿರ್ಮಾಣಗೊಂಡಿದೆ. ಇದು ಜಗತ್ತಿನ ಅತಿದೊಡ್ಡ ಸೌರ ಹಾಗೂ ಪವನ ವಿದ್ಯುತ್ ಘಟಕ ಅನ್ನೋ ಕೀರ್ತಿಗೆ ಪಾತ್ರ ಆಗ್ತಾ ಇದೆ. adani ಗ್ರೂಪ್ ಸ್ಥಾಪನೆ ಮಾಡಿರುವ ಈ ಪವರ್ ಪ್ಲಾಂಟ್ ಅನ್ನ ಖಾವ್ರಾ solar park ಅಂತ ಕರೀತಾರೆ. ಗೆಳೆಯರೆ, ನೀವಿಲ್ಲಿ ಮ್ಯಾಪ್ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಆ ಖಾವ್ರಾ. ಇದು kutch ಆಫ್ ರನ್ ಪ್ರದೇಶದಲ್ಲಿದೆ. ಸಂಪೂರ್ಣ ಮರಳುಗಾಡಿನಿಂದ ಕೂಡಿದ ಪ್ರದೇಶ. ಅಲ್ಲಲ್ಲಿ ಒಂದೊಂದು ಜನವಸತಿಗಳು ಕಣ್ಣಿಗೆ ಬೀಳುತ್ತವಾದರೂ ಅಲ್ಲಿ ವಾಸ ಮಾಡೋ ಜನರ ಸಂಖ್ಯೆ ತುಂಬಾನೇ ಕಡಿಮೆ. ಇಂಥ ಪ್ರದೇಶದಲ್ಲಿ ಜನವಸತಿಗಳಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿ, ಪಾಕಿಸ್ತಾನದ ಗಡಿಯಿಂದ ಒಂದು ಕಿಲೋಮೀಟರ್ ದೂರದಲ್ಲಿ adani ಮಾಲೀಕತ್ವದ ಈ ಖಾವ್ರಾ solar park ನಿರ್ಮಾಣ ಆಗಿದೆ. ಇಲ್ಲಿ ಸುಮಾರು ಆರುನೂರು ಚದರ ಕಿಲೋಮೀಟರ್ ಭೂಭಾಗವನ್ನ ಆದಾನಿಯ ಗ್ರೀನ್ enargy ಸಂಸ್ಥೆ ಭಾರತ ಸರ್ಕಾರದಿಂದ ನಲವತ್ತು ವರ್ಷಗಳ ಲೀಸ್ಗೆ ಪಡ್ಕೊಂಡಿದೆ. ಇದೇನು ಫಲವತ್ತಾದ ಭೂಮಿ ಅಲ್ಲ. ಇಲ್ಲಿ ಎಲ್ಲಿ ನಿಂತು ನೋಡಿದ್ರೂ ವಿಶಾಲವಾಗಿ ಹರಡಿಕೊಂಡಿರುವ ಬರಡು ಭೂಮಿ ಬಿಟ್ರೆ ಬೇರೇನೂ ಕಾಣೋದಿಕ್ಕೆ ಸಾಧ್ಯನೂ ಆಗೋದಿಲ್ಲ. ಈ ಪ್ರದೇಶಕ್ಕೆ ಮೊದಲ ಬಾರಿಗೆ adani ಬಂದಾಗ ಇದನ್ನು ಒಮ್ಮೆ ದಿಟ್ಟಿಸಿ ನೋಡಿದ್ರಂತೆ. ಆ ನಂತರ ಇಲ್ಲಿ ಕನಿಷ್ಠ ಸೊಳ್ಳೆಗಳಾದ್ರೂ ಇವೆಯಾ ಅಂತ ಜೋಕ್ ಮಾಡಿದ್ರಂತೆ. ಅಂದ್ರೆ ಆ ಇಡೀ ಪ್ರದೇಶದಲ್ಲಿ ಒಂದೇ ಒಂದು ನರಪಿಳ್ಳೆ ಬಿಡಿ, ಯಾವ ಪ್ರಾಣಿಯೂ ಆದಾನಿಯ ಕಣ್ಣಿಗೆ ಕಂಡಿರಲಿಲ್ಲ. ಅಂಥ ಕಡೆ ಜಗತ್ತಿನ ಬೃಹತ್ solar ಪ್ಲಾಂಟ್ ಅನ್ನ ನಿರ್ಮಾಣ ಮಾಡಬೇಕು ಅಂತಾದಾಗ ಮೊದಲು ಅಲ್ಲಿ ನಿರ್ಮಾಣಗೊಂಡಿದ್ದು ಒಂದು ಕಂಟೈನರ್ ಶೆಡ್ ತರದ ಆಫೀಸು, ಹಾಗೆ ಒಂದು air strip. ಸುಮಾರು ಒಂದು ತಿಂಗಳಲ್ಲಿ ಇಲ್ಲಿ air strip ಅನ್ನು ನಿರ್ಮಾಣ ಮಾಡಿದ್ರು. ಅಲ್ಲಿ ಯಾವ ಎ ಟಿ ಸಿನೂ ಕೆಲಸ ಮಾಡೋದಿಲ್ಲ. ಅಲ್ಲಿಂದ ಸುಮಾರು ನೂರ ಅರವತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಏರ್ಪೋರ್ಟ್ ಇದೆ. ಅದೇ ಆ ಭಾಗದ ಕಟ್ಟ ಕಡೆಯ ಏರ್ ಟ್ರಾಫಿಕ್ ಕಂಟ್ರೋಲ್ ಇರೋ ಪ್ರದೇಶ. ಅಲ್ಲಿಂದ ಮುಂದಕ್ಕೆ ಏನೂ ಇಲ್ಲ. ಇನ್ನು ಇಲ್ಲಿಗೆ ಬರುವ ವಿಮಾನಗಳು ವಿಜುವಲ್ ಏಡ್ ಹಾಗೂ ನ್ಯಾವಿಗೇಷನ್ ಸಿಸ್ಟಮ್ ಅನ್ನು ಬಳಸಿ ಇಲ್ಲಿ ಲ್ಯಾಂಡ್ ಮಾಡುತ್ತವೆ. ಹಾಗೆ ಟೇಕ್ ಆಫ್ ಮಾಡುವಾಗ ನೂರ ಅರವತ್ತು ಕಿಲೋಮೀಟರ್ ದೂರದ ಭುಜ್ ಏರ್ ಟ್ರಾಫಿಕ್ ಕಂಟ್ರೋಲ್ಗೆ ಸೆಲ್ ಫೋನ್ ಮೂಲಕ ಮಾಹಿತಿಯನ್ನ ರವಾನೆ ಮಾಡುತ್ತವೆ. ಇನ್ನು ಇಲ್ಲಿಗೆ ಬರೋ ವಿಮಾನಗಳಾದ್ರೂ ಇನ್ಯಾವು adani ಕಂಪನಿಯ ವಿಮಾನಗಳು ಮಾತ್ರ ಇಲ್ಲಿಗೆ ಬರೋದು ಅಲ್ಲ. ಇಲ್ಲಿ ಏನೂ ಇಲ್ಲದ ಸ್ಥಳದಲ್ಲಿ ವಿಮಾನ ನಿಲ್ದಾಣದ ಅಗತ್ಯ ಏನಿತ್ತು? ಶ್ರೀಮಂತಿಕೆಯ ಹುಚ್ಚಲ್ವಾ ಇದು ಅಂತ ಅಂದ್ಕೊಳ್ಳೋ ಹಾಗಿಲ್ಲ. ಯಾಕೆಂದ್ರೆ ಈ ಭಾಗದಲ್ಲಿ solar ಪವರ್ ಪ್ಲಾಂಟ್ ಅನ್ನ ನಿರ್ಮಾಣ ಮಾಡಬೇಕು ಅಂದ್ಕೊಂಡು ಕೂಡಲೇ ಇಲ್ಲಿ ಕೆಲಸ ಏನು ಪ್ರಾರಂಭ ಆಗ್ಲಿಲ್ಲ. ಬದಲಿಗೆ ಇಲ್ಲಿನ ಹವಾಮಾನ, ಇಲ್ಲಿನ ಸೂರ್ಯನ ತಾಪಮಾನ ಯಾವ ಕಾಲದಲ್ಲಿ ಎಷ್ಟಿರುತ್ತೆ, ಇಲ್ಲಿ solar ಪವರ್ ಪ್ಲಾಂಟ್ ನಿರ್ಮಾಣ ಮಾಡಿದ್ರೆ ಅದರ ಈಲ್ಡ್ ಎಷ್ಟು ಬರಬಹುದು, ಹಾಗೆ ಇಲ್ಲಿ ಗಾಳಿಯ ವೇಗ ಎಷ್ಟು ಅನ್ನೋ ಬಗ್ಗೆ ಒಂದು ವಿಸ್ತೃತ ಅಧ್ಯಯನವನ್ನ ನಡೆಸಲಾಯಿತು. ಅದಕ್ಕಾಗಿ ದೇಶ ವಿದೇಶಗಳ ಸಾಕಷ್ಟು ತಜ್ಞರು ಕೂಡ ಇಲ್ಲಿಗೆ ಬಂದರು. ಅವರಿಗಾಗಿ ಇಲ್ಲಿ ಒಂದು air strip ಅನ್ನ ನಿರ್ಮಾಣ ಮಾಡಲಾಯಿತು. ಅದಾದ ನಂತರ ಅಲ್ಲಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿನ ಸೈಟ್ ಅನ್ನು ತಲುಪೋದಕ್ಕೆ ಬೇಕಾದ ರಸ್ತೆಯನ್ನ ಕೂಡ ಇಲ್ಲಿ ನಿರ್ಮಾಣ ಮಾಡಿದ್ರು. ಗೆಳೆಯರೆ, ಇವತ್ತಲ್ಲಿ ಸುಮಾರು ಐದುನೂರ ಮೂವತ್ತೆಂಟು ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ solar ಪವರ್ ಪ್ಲಾಂಟ್ ತಲೆ ಎತ್ತಿ ನಿಂತಿದೆ. ಐನೂರ ಮೂವತ್ತೆಂಟು ಚದರ ಕಿಲೋಮೀಟರ್ ಅಂದ್ರೆ ಎಷ್ಟು ಗೊತ್ತಾ? ಫ್ರಾನ್ಸ್ ರಾಜಧಾನಿ ಪ್ಯಾರಿಸ್ ನಗರ ಇದೆಯಲ್ಲ, ಅದರ ವಿಸ್ತೀರ್ಣ ಇರೋದು ನೂರ ಐದು ಚದರ ಕಿಲೋಮೀಟರ್. ಅಂದ್ರೆ ಈ solar ಪವರ್ ಪ್ಲಾಂಟ್ ಪ್ಯಾರಿಸ್ ನಗರದ ಸರಿಸುಮಾರು ಐದು ಪಟ್ಟು ದೊಡ್ಡದಿದೆ. ನಮ್ಮ ಬೆಂಗಳೂರು ನಗರ ಇದೆಯಲ್ಲ, ಇದರ ವಿಸ್ತೀರ್ಣ ಏಳ್ನೂರ ನಲವತ್ತೊಂದು ಚದರ ಕಿಲೋಮೀಟರ್. ಅಂದ್ರೆ ನಮ್ಮ ಬೆಂಗಳೂರಲ್ಲಿ ಮುಕ್ಕಾಲು ಭಾಗದಷ್ಟು ವಿಸ್ತೀರ್ಣದ solar ಪವರ್ ಪ್ಲಾಂಟ್ ಅದು. ಇನ್ನು ಇಷ್ಟಕ್ಕೆ ಇದು ಮುಗಿಯೋದಿಲ್ಲ. ಅಲ್ಲಿ ಸುಮಾರು ಎಂಟು ಸಾವಿರ ಮಂದಿ ವಾಸ ಮಾಡೋದಕ್ಕೆ ಬೇಕಾದ ವಸತಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ಆ ಕಾರ್ಮಿಕರಿಗೆ ದಿನ ಬಳಕೆಗೆ ನೀರು ಬೇಕಲ್ಲ, ಅಲ್ಲಿ ಒಂದೇ ಒಂದು ಹನಿ ಕೂಡ ಕುಡಿಯುವ ನೀರು ಸಿಗೋದಿಲ್ಲ. ಹೀಗಾಗಿ ಅಲ್ಲಿನ ಉಪ್ಪು ನೀರನ್ನ ಶುದ್ಧೀಕರಿಸಿ ಕುಡಿಯುವ ನೀರನ್ನಾಗಿ ಮಾಡುವ ಡಿಸಾಲಿನೇಷನ್ ಪ್ಲಾಂಟ್ಗಳನ್ನ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಗಂಟೆಗೆ ಎಪ್ಪತ್ತು ಕ್ಯೂಬಿಕ್ ಮೀಟರ್ ಸಾಮರ್ಥ್ಯದ ಮೂರು ಆರ್ ಒಗಳನ್ನ ಕೂಡ ಅಲ್ಲಿ ನಿರ್ಮಿಸಲಾಗಿದೆ. ಇನ್ನು ಈ solar ಪ್ಲಾಂಟು ಸುಮಾರು ಎರಡು ಸಾವಿರ ಮೆಗಾವ್ಯಾಟ್ ಅಥವಾ ಎರಡು ಗಿಗಾವ್ಯಾಟ್ ವಿದ್ಯುತ್ತನ್ನ ಉತ್ಪಾದಿಸುವ ಸಾಮರ್ಥ್ಯವನ್ನ ಸದ್ಯಕ್ಕೆ ಹೊಂದಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ adani ಗ್ರೀನ್ ಎನರ್ಜಿಯ ವ್ಯವಸ್ಥಾಪಕ ನಿರ್ದೇಶಕ ವಿನೀತ್ ಜೈನ್ ಹೇಳೋ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಹಣಕಾಸು ವರ್ಷದಲ್ಲಿ ಈ ಪ್ಲಾಂಟ್ನ ಉತ್ಪಾದನಾ ಸಾಮರ್ಥ್ಯ ನಾಲ್ಕು ಗಿಗಾವ್ಯಾಟ್ಗಳಿಗೆ ವಿಸ್ತರಿಸಲಾಗುತ್ತಂತೆ. ಮುಂದೆ ಇದು ಪ್ರತಿ ವರ್ಷ ಐದು ಗಿಗಾವ್ಯಾಟ್ನಷ್ಟು ಸಾಮರ್ಥ್ಯವನ್ನ ಹೆಚ್ಚು ಮಾಡಿಕೊಳ್ತಾ ಹೋಗುತ್ತೆ. ಈ ಪ್ಲಾಂಟ್ ಸಂಪೂರ್ಣವಾಗಿ ಸಿದ್ಧಗೊಂಡ ನಂತರ ಇದು ಸುಮಾರು ಮೂವತ್ತು ಗಿಗಾವ್ಯಾಟ್ ಶುದ್ಧ ವಿದ್ಯುತ್ತನ್ನ ಉತ್ಪಾದಿಸುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ಮೂವತ್ತು ಗಿಗಾವ್ಯಾಟ್ಗಳ ಪೈಕಿ ಇಪ್ಪತ್ತಾರು ಗಿಗಾವ್ಯಾಟ್ನಷ್ಟು solar ಮತ್ತು ನಾಲ್ಕು ಗಿಗಾವ್ಯಾಟ್ ಪವನ ವಿದ್ಯುತ್ ಉತ್ಪಾದನೆ ಇಲ್ಲಿ ಆಗತ್ತೆ. ಇನ್ನು ಈ ಯೋಜನೆಗಾಗಿ adani ಗ್ರೂಪ್ ಇಲ್ಲಿ ಒಂದೂವರೆ ಲಕ್ಷ ಕೋಟಿ ರೂಪಾಯಿಗಳಷ್ಟು ಹಣವನ್ನ ಹೂಡಿಕೆ ಮಾಡಿದೆ. ಎರಡ್ ಸಾವಿರದ ಎಪ್ಪತ್ತರ ವೇಳೆಗೆ ನೆಟ್ ಝೀರೋ ಇಂಗಾಲದ ಹೊರಸೂಸುವಿಕೆಯನ್ನ ಸಾಧಿಸಬೇಕು ಅನ್ನೋ ಗುರಿಯನ್ನ ಹೊಂದಿರುವ ಭಾರತದ ಗುರಿ ಸಾಧನೆಗೆ ಇದು ಸಹಕಾರಿಯಾಗತ್ತೆ ಅಂತ ಆ ಸಂಸ್ಥೆ ಹೇಳ್ಕೊಳ್ತಾ ಇದೆ. ಗೆಳೆಯರೆ, ದೇಶದಲ್ಲಿ ಉತ್ತಮ ಸಂಪರ್ಕ, ಜನವಸತಿ, ಆಧುನಿಕ ವ್ಯವಸ್ಥೆಗಳು ಎಲ್ಲ ಇರೋ ಸಾಕಷ್ಟು ಪ್ರದೇಶಗಳಿರುವಾಗ ಅವೆಲ್ಲವನ್ನ ಬಿಟ್ಟು adani ಈ ಮರುಭೂಮಿಗೆ ಬಂದಿದ್ದೇಕೆ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಹುಟ್ಕೊಳ್ಳುತ್ತೆ. ಯಾಕೆಂದ್ರೆ ಇದು ಪಾಕಿಸ್ತಾನದ ಗಡಿಯಿಂದ ಒಂದು ಕಿಲೋಮೀಟರ್ ದೂರದಲ್ಲಿದೆ. ಈ ಒಂದು ಕಿಲೋಮೀಟರ್ ಅನ್ನೋದು ಬಿ ಎಸ್ ಎಫ್ ಯೋಧರು ಗಸ್ತು ಕಾಯೋದಿಕ್ಕೆ ಅಂತ ಬಿಟ್ಟುಕೊಂಡ ಬಫರ್ ಝೋನ್ ಪ್ರದೇಶ. ಅದರ ಪಕ್ಕದಲ್ಲೇ ಅದಾನಿಯ ಪ್ಲಾಂಟ್ ತಲೆ ಎತ್ತಿದೆ. ಇನ್ನು ಇಲ್ಲಿ ಮಳೆಗಾಲ ಬಂತು ಅಂದ್ರೆ ನೀರು ನೆಲಕ್ಕಿಂಗೋದೇ ಇಲ್ಲ. ಹಾಗೆ ಗಾಳಿಯ ವೇಗ ಕೂಡ ಹೆಚ್ಚಿರುತ್ತೆ ಮತ್ತು ಧೂಳಿನ ಕಣಗಳು ವಿಪರೀತ ಅನ್ನಿಸುವಷ್ಟು ಇಲ್ಲಿರುತ್ತವೆ. ಯಾಕೆಂದ್ರೆ ಇಲ್ಲಿ ಮಳೆಗಾಲ ಬಿಟ್ರೆ ಇನ್ನೆಲ್ಲ ಕಾಲದಲ್ಲೂ ಬಿರುಗಾಳಿಯಂಥ ವಾತಾವರಣನೇ ಇರುತ್ತೆ. ಸಾಮಾನ್ಯವಾಗಿ ಇಂಥ ಗಾಳಿ ಹಾಗೂ ಧೂಳು solar ವಿದ್ಯುತ್ ಉತ್ಪಾದನೆಗೆ ಹೇಳಿ ಮಾಡಿಸಿದ ಜಾಗ ಅಲ್ಲ. ಯಾಕೆಂದ್ರೆ solar ಪ್ಯಾನಲ್ಗಳ ಮೇಲೆ ಸದಾ ಧೂಳು ಕೂತ್ಕೊಳ್ಳೋದ್ರಿಂದ ಉತ್ಪಾದನೆಯ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಹೀಗಿದ್ರೂ ಕೂಡ ಈ ಸಂಸ್ಥೆ ಇಲ್ಲಿಗೆ ಯಾಕೆ ಬಂತು? ಅದಕ್ಕೊಂದು ಕಾರಣ ಇದೆ. ಈ ಭೂಪ್ರದೇಶದಲ್ಲಿ ಸೂರ್ಯನ ತಾಪಮಾನ ಭಾರತದ ಬೇರೆಲ್ಲ ಪ್ರದೇಶಗಳಿಗಿಂತಲೂ ಹೆಚ್ಚಿದೆ ಅನ್ನೋದು ಒಂದು ಕಾರಣ. ಹೀಗಾಗಿ ಇಲ್ಲಿ solar ವಿದ್ಯುತ್ ಉತ್ಪಾದನಾ ಪ್ರಮಾಣ ಅಂದ್ರೆ ಈಲ್ಡ್ ಅಂತ ಏನು ಕರಿತೀವಿ, ಅದು ಸಾಮಾನ್ಯ ಪ್ರದೇಶಗಳಿಗಿಂತ ಹೆಚ್ಚಿರುತ್ತೆ. ಇನ್ನು ಎರಡನೆಯದು, ಈ ಭೂಮಿ ಕೃಷಿಗಾಗ್ಲಿ ಅಥವಾ ಇನ್ಯಾವುದೇ ರೀತಿಯ ಕೈಗಾರಿಕೆಗಳಿಗಾಗಲಿ ಉಪಯೋಗಕ್ಕೆ ಬಾರದ ಸಂಪೂರ್ಣ ಬರಡು ಭೂಮಿ. ಇಲ್ಲಿನ ಉಪ್ಪು ನೆಲದಲ್ಲಿ ಏನನ್ನು ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಕನೆಕ್ಟಿವಿಟಿ ಹಾಗೂ ನೀರು ಸೇರಿದ ಹಾಗೆ ವಿವಿಧ ಸೌಲಭ್ಯಗಳಿಂದ ವಂಚಿತವಾಗಿರುವ ಈ ಪ್ರದೇಶಕ್ಕೆ ಯಾವ ಕಾರ್ಖಾನೆಯನ್ನು ತರೋದಿಕ್ಕೂ ಆಗೋದಿಲ್ಲ. ಹೀಗಾಗಿ ವ್ಯರ್ಥ ಭೂಮಿಯನ್ನ adani ಗ್ರೂಪ್ ಇಲ್ಲಿ ಬಳಕೆ ಮಾಡ್ಕೊಳ್ತಾ ಇದೆ. ಇನ್ನು ಇಲ್ಲಿ solar ಜೊತೆಗೆ ವಿಂಡ್ ಮತ್ತು solar ಹೈಬ್ರಿಡ್ ಪವರ್ ಪ್ಲಾಂಟ್ಗಳು ಇವೆ. ಇಲ್ಲಿನ ವಿಶೇಷ ಏನು ಅಂದ್ರೆ ಗಾಳಿ ಇಲ್ಲಿ ಪ್ರತಿ ಸೆಕೆಂಡಿಗೆ ಎಂಟು ಮೀಟರ್ಗಳಷ್ಟು ವೇಗವಾಗಿ ಬೀಸುತ್ತೆ. ಹೀಗಾಗಿ ಇದು ಪವನ ವಿದ್ಯುತ್ ತಯಾರಿಕೆಗೆ ಹೇಳಿ ಮಾಡಿಸಿದ ಜಾಗ ಅನ್ನೋದು ಇಲ್ಲಿ ನಡೆದ ಸಂಶೋಧನೆಗಳಿಂದ ಸಾಬೀತಾಗಿದೆ. ಹೀಗಾಗಿನೇ ಪವನ ಹಾಗೂ solar ವಿದ್ಯುತ್ ಉತ್ಪಾದನೆಗೆ ಈ ಸ್ಥಳವನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇನ್ನು ಇಲ್ಲಿನ ಅತಿ ದೊಡ್ಡ ಸಮಸ್ಯೆ ಅಂದ್ರೆ ನಾನು ಆಗ್ಲೇ ಹೇಳಿದ ಹಾಗೆ ಧೂಳು ಬಂದು solar ಪ್ಯಾನೆಲ್ಗಳ ಮೇಲೆ ಕೂತ್ಕೊಳ್ಳುತ್ತೆ. ಅದನ್ನ ಪದೇ ಪದೇ ಕ್ಲೀನ್ ಮಾಡಬೇಕಾಗಿ ಬರುತ್ತೆ. ಐನೂರ ಮೂವತ್ತೆಂಟು ಚದರ ಕಿಲೋಮೀಟರ್ ಪ್ರದೇಶದಲ್ಲಿನ ಅಷ್ಟೂ solar ಪ್ಯಾನೆಲ್ಗಳನ್ನ ಕ್ಲೀನ್ ಮಾಡೋದಕ್ಕೆ ನೀರನ್ನ ಬಳಸೋದು ಇಲ್ಲಿ ಸಾಧ್ಯವಾಗದ ಮಾತು. ಹೀಗಾಗಿ ನೀರಿನ ಬಳಕೆ ಇಲ್ಲದೆ ರೋಬೋಟಿಕ್ ಕ್ಲೀನಿಂಗ್ ವ್ಯವಸ್ಥೆಯೊಂದನ್ನ ಇಲ್ಲಿ ಅಳವಡಿಸಿದ್ದಾರೆ. ಅದು ನಿರಂತರವಾಗಿ ಈ ಪ್ಯಾನೆಲ್ಗಳನ್ನ ಪದೇ ಪದೇ ಕ್ಲೀನ್ ಮಾಡೋ ಕೆಲಸವನ್ನ ಮಾಡ್ತಾ ಇರುತ್ತೆ. ಇನ್ನು ಇಲ್ಲಿ ಸುಮಾರು ಎಂಟು ಸಾವಿರ ಮಂದಿ ನೌಕರರು ಕೆಲಸ ಮಾಡ್ತಾರೆ. ಇದು ಜಗತ್ತಿನ ಅತಿದೊಡ್ಡ solar ಪವರ್ ಪ್ರಾಜೆಕ್ಟ್ ಅನ್ನೋ ಖ್ಯಾತಿಗೆ ಕೂಡ ಪಾತ್ರ ಆಗ್ತಾ ಇದೆ. ಹಾಗೆ ಖಾವ್ರಾ ಅನ್ನೋ ಬರಡು ಭೂಮಿಗೆ ಇದು ಕೀರ್ತಿಯನ್ನ ಕೂಡ ತಂದು ಕೊಡ್ತಾ ಇದೆ. ಇದು ಗೆಳೆಯರೆ, ಜಗತ್ತಿನ ಅತಿದೊಡ್ಡ solar park ನ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.